ಯಶಸ್ಸು ಯಾರಿಗೆ ತಾನೇ ಬೇಡ ಹೇಳಿ? ಎಲ್ಲರೂ ಕೂಡ ತಮ್ಮ ಜೀವನದಲ್ಲಿ ತಾನು ಅಂದುಕೊಂಡದ್ದನ್ನು ಸಾಧಿಸಬೇಕು, ಗೆಲುವು ನಮ್ಮದಾಗಬೇಕೆಂದು ಬಯಸುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದುದ್ದಕ್ಕೂ ಈ ಯಶಸ್ಸಿಗಾಗಿ ಹೋರಾಡುತ್ತಿರುತ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಯಶಸ್ಸು ಬೇಕು ಎನ್ನುವುದಿರುತ್ತದೆ. ಆದರೆ ವಿದುರನು ಈ ಕೆಲವು ಗುಣಗಳನ್ನು ಅಳವಡಿಸಿಕೊಂಡರೆ ಯಶಸ್ಸು ನಿಮ್ಮದಾಗುತ್ತದೆ. ಜೀವನ ಎನ್ನುವ ಯುದ್ಧವನ್ನು ಸುಲಭವಾಗಿ ಗೆಲ್ಲಬಹುದು ಎಂದಿದ್ದಾನೆ. ಇಂತಹ ಜನರನ್ನು ಮಾತ್ರ ನಂಬಬೇಡಿ. ನಂಬಿಕೆ ಗಳಿಸಿಕೊಳ್ಳುವುದು ಬಹಳ ಕಷ್ಟಕರ. ಹೀಗಾಗಿ ಎಲ್ಲರನ್ನು ಕಣ್ಣು ಮುಚ್ಚಿ ನಂಬಬೇಡಿ. ಹೀಗಾಗಿ ಒಬ್ಬ ವ್ಯಕ್ತಿಯನ್ನು ನಂಬಿ ಎಲ್ಲವನ್ನೂ ಹೇಳಿಕೊಳ್ಳುವ ಮೂಲಕ ಆ ವ್ಯಕ್ತಿಯು ನಂಬಿಕೆ ಅರ್ಹನೇ ಇಲ್ಲವೇ ಎಂಬುದನ್ನು ನೂರು ಬಾರಿ ಯೋಚಿಸುವುದು ಬಹಳ ಮುಖ್ಯ. ಹೀಗಾಗಿ ಜೀವನದಲ್ಲಿ ಗೆಲ್ಲಲು ನಂಬಿಕೆ ಯೋಗ್ಯರಾದವರನ್ನು ಮಾತ್ರ ನಂಬಿ ಎನ್ನುವ ಸಲಹೆ ನೀಡುತ್ತಾನೆ ವಿದುರ. ಈ ಮೂರು ಅಂಶದಿಂದ ದೂರವಿರಿ. ಗೆಲುವು ಸಾಧಿಸಲು ಈ ಮೂರು ವಿಷಯಗಳು ದೂರವಿರಲಿ ಎನ್ನುತ್ತಾನೆ ವಿದುರ. ಕಾಮ, ಕ್ರೋಧ ಹಾಗೂ ದುರಾಸೆ ಎನ್ನುವ ಮೂರು ಅಂಶಗಳು ಮನುಷ್ಯನನ್ನು ಸೋಲಿನಿಂದ ದೂರವಿಡುತ್ತದೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ಈ ಮೂರಕ್ಕೆ ಹೆಚ್ಚು ಮಹತ್ವ ನೀಡದಿರುವುದು ಉತ್ತಮ. ಕೆಟ್ಟ ವಿಷಯಕ್ಕೆ ಕೈ ಹಾಕಬೇಡಿ. ಒಳ್ಳೆಯ ಕೆಲಸವನ್ನು ಮಾಡುವವನು ಹಾಗೂ ಕೆಟ್ಟ ಕೆಲಸಗಳಿಂದ ದೂರವಿರುವವನನ್ನು ಯೋಗ್ಯ ವ್ಯಕ್ತಿ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಕೆಟ್ಟ ಕೆಲಸವು ಗೆಲುವಿನ ಹಾದಿಗೆ ತೊಡಕಾಗಬಹುದು. ಇದರಿಂದ ಸದಾ ಒಳ್ಳೆಯದನ್ನೇ ಮಾಡುತ್ತಾ ಇತರರಿಗೂ ಒಳ್ಳೆಯದನ್ನೇ ಬಯಸುವ ಮನಸ್ಥಿತಿ ನಿಮ್ಮದಾಗಲಿ. ಸಮಾನವಾಗಿ ಸ್ವೀಕರಿಸುವ ಗುಣ. ನಿಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳು ನಿಮ್ಮನ್ನು ಹೊಗಳಿದರೆ ಹಿಗ್ಗಿ ಹೀರೆಕಾಯಿಯಂತಾಗಬೇಡಿ. ಇನ್ಯಾರಾದರೂ ನೋವು ಮಾಡಿದರೆ ಅಥವಾ ಅವಮಾನ ಮಾಡಿದರೆ ಅದಕ್ಕೂ ಕುಗ್ಗಬೇಡಿ. ಎರಡನ್ನೂ ಸಮಾನವಾಗಿ ಸ್ವೀಕರಿಸುವ ಗುಣವು ವ್ಯಕ್ತಿಯನ್ನು ಗೆಲುವಿನ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುತ್ತದೆ. ಶ್ರಮವಹಿಸಿ ಪೂರ್ಣ ಮನಸ್ಸಿನಿಂದ ಕೆಲಸ ಮಾಡಿ. ಕೆಲಸವನ್ನು ಮಾಡಿ ಮುಗಿಸಬೇಕಲ್ಲವೇ ಎಂದು ಆ ಕಾರ್ಯ ಮಾಡಬೇಡಿ. ಅದು ಗೆಲುವನ್ನು ತಂದುಕೊಡುವುದಿಲ್ಲ. ಕೆಲವೊಮ್ಮೆ ಬೇಕೋ ಬೇಡವೋ ಎನ್ನುವಂತೆ ಕೆಲಸ ಮಾಡಿದರೆ ಅದು ಪೂರ್ಣವಾಗದೆ ಅರ್ಧಕ್ಕೆ ನಿಂತು ಹೋಗಬಹುದು. ಹೀಗಾಗಿ ಪೂರ್ಣ ಮನಸ್ಸಿನಿಂದ ಮಾಡಿದ, ಕಷ್ಟಪಟ್ಟು ಮಾಡಿದ ಕೆಲಸವು ಒಂದೊಳ್ಳೆ ಫಲವನ್ನೇ ತಂದುಕೊಡುತ್ತದೆ. ಮನಸ್ಸನ್ನು ನಿಯಂತ್ರಿಸುವ ಕಲೆ ಗೊತ್ತಿರಲಿ. ಹುಚ್ಚುಕೋಡಿ ಮನಸ್ಸು ಹೇಳಿದ ಮಾತನ್ನು ಕೇಳುವುದೇ ಇಲ್ಲ. ಹೀಗಾಗಿ ಜೀವನದಲ್ಲಿ ಯಶಸ್ಸು ಸಾಧಿಸಲು ಮನಸ್ಸನ್ನು ನಿಗ್ರಹಿಸುವುದು ತಿಳಿದಿರಬೇಕು. ಹೀಗಾಗಿದ್ದಾಗ ಮಾತ್ರ ಹಿಡಿದ ಕೆಲಸವನ್ನು ಮಾಡಿ ಮುಗಿಸಲು ಸಾಧ್ಯ. ಯಾರಿಗೆ ಮನಸ್ಸನ್ನು ಹತೋಟಿಯಲ್ಲಿಡಲು ತಿಳಿದಿದೆಯೋ ಆ ವ್ಯಕ್ತಿಯು ಗೆಲುವಿನತ್ತ ಹೆಜ್ಜೆ ಹಾಕಲು ಸಾಧ್ಯವಾಗುತ್ತದೆ.
ದಾನ ಮಾಡುವ ಗುಣ ಇರಲಿ. ವಿದುರನ ಪ್ರಕಾರ ದಾನ ಮಾಡುವುದು ಒಳ್ಳೆಯ ಗುಣಗಳಲ್ಲಿ ಒಂದು. ವ್ಯಕ್ತಿಯು ಬಲಿಷ್ಠನಾಗಿದ್ದಾಗ ಇತರರನ್ನು ಯಾರು ಶ್ರಮಿಸುತ್ತಾನೋ ಅಥವಾ ಬಡವನಾಗಿದ್ದಾಗಲೂ ದಾನ ಮಾಡುವ ಗುಣ ಹೊಂದಿರುವ ವ್ಯಕ್ತಿಯು ಸ್ವರ್ಗದಲ್ಲಿ ನೆಲೆಸುತ್ತಾನಂತೆ. ಈ ಗುಣವಿದ್ದರೆ ಜೀವನದಲ್ಲಿ ಗೆದ್ದಂತೆ ಲೆಕ್ಕ. ಹೀಗಾಗಿ ದಾನ ಮಾಡುವ ಗುಣವನ್ನು ಅಳವಡಿಸಿಕೊಳ್ಳಿ ಎಂದು ವಿದುರ ಸಲಹೆ ನೀಡುತ್ತಾನೆ. ಸೋಮಾರಿಗಳಿಗೆ ಕಿಂಚಿತ್ತೂ ಸಹಾಯ ಮಾಡಬೇಡಿ. ಸೋಮಾರಿ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತಲಿನಲ್ಲಿದ್ದರೆ ಅವರಿಗೆ ಸಹಾಯ ಮಾಡಬೇಡಿ. ಹಣ ನೀಡುವುದು ಹಾಗೂ ಸಹಾಯ ಮಾಡುವುದನ್ನೇ ಬಂಡವಾಳವಾಗಿಸಿಕೊಳ್ಳುತ್ತಾರೆ. ನೀವು ಮಾಡುವ ಸಹಾಯದಿಂದ ಕೆಲಸ ಕಾರ್ಯ ಮಾಡುವುದಿಲ್ಲ. ಅವರೊಂದಿಗಿನ ಸಹವಾಸವು ನಿಮ್ಮನ್ನು ಕೂಡ ಸೋಮಾರಿಯನ್ನಾಗಿಸುತ್ತದೆ. ಹೀಗಾಗಿ ಈ ವ್ಯಕ್ತಿಗಳ ಸಹವಾಸ ಹಾಗೂ ಇವರಿಗೆ ಸಹಾಯ ಮಾಡಬೇಡಿ ಎನ್ನುತ್ತಾನೆ ವಿದುರ. ರೋಗದಿಂದ ದೂರವಾಗಿರಿ. ಅನಾರೋಗ್ಯವಿದ್ದರೆ ಹಣವೂ ಖರ್ಚಾಗುತ್ತದೆ. ಹೀಗಾಗಿ ಸರಿಯಾದ ಚಿಕಿತ್ಸೆ ಪಡೆದು ಆರೋಗ್ಯವಂತರಾಗಿ. ರೋಗಮುಕ್ತರಾಗುವುದು ಕೂಡ ಯಶಸ್ಸಿನಲ್ಲಿ ಒಂದು. ಆರೋಗ್ಯವಿದ್ದರೆ ಅಂದುಕೊಂಡದ್ದನ್ನು ಸಾಧಿಸಬಹುದು. ರೋಗದಿಂದ ಮುಕ್ತರಾಗುವುದು ಕೂಡ ಯಶಸ್ಸಿನ ದಾರಿ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಷಯಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.